ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನೋಡಿ ಸಣ್ಣ ಸಣ್ಣ ಸಿಗಡಿ ಮೀನು ಸಿಕ್ಕಿದೆ. ನಮ್ಮ ಇಲ್ಲಿ ಎಟ್ಟಿ ಮೀನು ಅಂತ ಹೇಳ್ತೇವೆ. ಹಾಗೇನೆ ಹೊರಗಡೆ ಜೋರಾಗಿ ಮಳೆ ಕೂಡ ಬರ್ತಾ ಉಂಟು. ಇವಾಗ ಈ ಎಟ್ಟಿ ಮೀನಿನ ಒಂದು ಸೂಪರ್ ಆಗಿರುವ ಪದಾರ್ಥ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಮಿಕ್ಸಿಗಾಗಿ ಒಂದು ಎರಡು ಆಲೂಗಡ್ಡೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೇನೆ ಇಲ್ಲಿ ಒಂದು ಟೊಮೆಟೊ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಶುಂಠಿ. ಇವಾಗ ಆಲೂಗಡ್ಡೆಯನ್ನು ಮೊದಲಿಗೆ ನಾವು ಬೇಯಲಿಕ್ಕೆ ಇಡುವ. ಇವಾಗ ಟೊಮೆಟೊ ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕಿ ಆಲೂಗಡ್ಡೆಯನ್ನು ಕೂಡ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಹಾಕಿ ಇವಾಗ ಇದನ್ನು ನಾನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಹಾಗೇನೆ ಇಲ್ಲಿ ಮಸಾಲೆಗೆ ನೋಡಿ ಒಂದು ಅರ್ಧ ಹೋಳಿನಷ್ಟು ತೆಂಗಿನ ತುರಿ ತಕೊಂಡಿದ್ದೇನೆ. ಅದಕ್ಕೆ ಈಗ ಒಂದು ಆರರಿಂದ ಏಳು ಬ್ಯಾಡಿಗೆ ಮೆಣಸನ್ನು ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಫ್ರೈ ಮಾಡಿ ಹಾಕಿದ್ದೇನೆ. ಹಾಗೇನೆ ಒಂದು ಅರ್ಧ ಸ್ಪೂನಿನಷ್ಟು ಅರಿಶಿನ ಪುಡಿ, ಹಾಗೇನೆ ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆ ಕೂಡ ಹಾಕಿದ್ದೇನೆ. ಜೀರಿಗೆ ಹಸಿ ಹಾಕಿದ್ದೇನೆ. ಹಾಗೇನೆ ಸ್ವಲ್ಪ ಹುಳಿ, ಆಮೇಲೆ ಒಂದು ಮೂರು ಎಸಳು ಬೆಳ್ಳುಳ್ಳಿಯನ್ನು ಕೂಡ ನಾನಿವಾಗ ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ನೈಸಾಗಿ ಗ್ರೈಂಡ್ ಮಾಡಿ ತರುವ. ಹಾಗೇನೆ ನೋಡಿ ಇಲ್ಲಿ ಆಲೂಗಡ್ಡೆ ಕೂಡ ಬೆಂದಿದೆ. ನಾವು ಇವಾಗ ಗ್ರೈಂಡ್ ಮಾಡಿದಂತಹ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಬೇಕಾಗುವಷ್ಟು ನೀರನ್ನು ಕೂಡ ಇದಕ್ಕೆ ಸೇರಿಸಿ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರಲು ಇದನ್ನು ಮುಚ್ಚಿಡುವ. ಇವಾಗ ನೋಡಿ ಕುದಿ ಬರ್ತಾ ಉಂಟು ಮಸಾಲೆ ಕೂಡ. ಇವಾಗ ನಾವು ಕ್ಲೀನ್ ಮಾಡಿಟ್ಟಂತಹ ಎಟ್ಟಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇವಾಗ ಎಟ್ಟಿ ಹಾಕಿದ ನಂತರ ಇದಕ್ಕೆ ನೋಡಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ ಚೆನ್ನಾಗಿ ಇದನ್ನೊಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ ನಾವು ಎಟ್ಟಿ ಹಾಕುವಾಗಲೇ ಎಟ್ಟಿ ನೋಡಿ ಯಾವ ರೀತಿ ರೌಂಡಾಗಿ ಹೋಗ್ತದೆ ಹಾಕುವಾಗಲೇ. ಅಂದರೆ ಎಟ್ಟಿ ಬೇಗನೆ ಬೇಯುತ್ತದೆ, ಏನು ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ. ಹಾಗೆಯೇ ಇನ್ನು ಒಂದು ಕುದಿ ಇದನ್ನು ಬರಿಸ್ಲಿಕ್ಕುಂಟು. ಇವಾಗ ಮುಚ್ಚಿಡುವ ಇದನ್ನು. ನೋಡಿ ಇವಾಗ ಎಟ್ಟಿ ಹಾಕಿದ ನಂತರವೂ ಒಂದು ಸಲ ಕುದಿ ಬಂತು ಒಳ್ಳೆ ರೀತಿಯಲ್ಲಿ. ಇವಾಗ ಎಟ್ಟಿ ಅಂತೂ ಸೂಪರಾಗಿ ಬೆಂದಿರ್ಬೋದು. ಪದಾರ್ಥ ಕೂಡ ಹಾಗೆ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ನೋಡಿ ಎಟ್ಟಿ ಕೂಡ ಬೆಂದಿದೆ ಇವಾಗ. ಇವಾಗ ನಾನು ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇವಾಗ ಹಾಕಿ ಆಮೇಲೆ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ನಮ್ಮ ಎಟ್ಟಿ ಮತ್ತು ಆಲೂಗಡ್ಡೆಯ ಪದಾರ್ಥ ರೆಡಿಯಾಗಿದೆ. ನೋಡಿ ಇವಾಗ ಮುಚ್ಚಿಡುವ. ನೋಡಿ ಇವಾಗ ನಾನು ಸ್ವಲ್ಪ ಹೊತ್ತಾದ ನಂತರ ಇವಾಗ ಇಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ ತುಂಬಾ ಟೇಸ್ಟಿಯಾಗಿ ಬಂದಿದೆ, ತುಂಬ ಘಮ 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 ಅಂತ ಆಗ್ತಾ ಉಂಟು ಪದಾರ್ಥ ಕೂಡ. ಮಳೆಗಾಲದಲ್ಲಿ ಈ ರೀತಿ ಪದಾರ್ಥ ಮಾಡಿ ಒಂದೆರಡು ಊಟ ಮಾಡಲಿಕ್ಕೆ ಉಂಟಲ್ಲ, ಸಿಗುವ ಮಜವೇ ಬೇರೆ. ನೀವು ಒಮ್ಮೆ ಖಂಡಿತ ಈ ರೀತಿ ಎಟ್ಟಿ ಮೀನು ತಂದರೆ ಒಮ್ಮೆ ಆಲೂಗಡ್ಡೆ ಜೊತೆ ಹಾಕಿ ಪದಾರ್ಥ ಮಾಡಿ, ತುಂಬ ಟೇಸ್ಟಾಗಿ ಬರ್ತದೆ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.